ದೇವಿ ಪುರಾಣದಲ್ಲಿ ಚಿದಾನಂದ ಅವಧೂತರು ಪ್ರಥಮ ಅಧ್ಯಾಯವನ್ನು ಆರಂಭ ಮಾಡ್ತಾ ಇದ್ದಾರೆ. ಬ್ರಹ್ಮ ಹರಿರುದ್ರಾದಿಗಳು ಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಳದ ದೇವಿಯನ್ನು ಭಜಿಸಿದರು ಏಕಚಿತ್ತದಲ್ಲಿ ಅಂತ. ಯಾವ ಪರಮಾತ್ಮನ ಒಂದು ಸಾಕ್ಷಾತ್ಕಾರಕ್ಕೆ ಸಾಕ್ಷೀಭೂತವಾಗಿರ್ತಕ್ಕಂತಹ ಜಗನ್ಮಾತೆಯನ್ನ ಆ ಬ್ರಹ್ಮ ವಿಷ್ಣು ಮಹೇಶ್ವರರು ಯಾವ ಪ್ರಕಾರವಾಗಿ ಸ್ಮರಣೆ ಮಾಡಿದರು ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾನೆ. ಯಾವ ಸೂತ ಪುರಾಣಿಕರು ಅನ್ನುವಂಥವರು ಅನೇಕ ವೇದಗಳನ್ನ, ಪುರಾಣಗಳನ್ನ, ಉಪನಿಷತ್ತುಗಳನ್ನ ಬಲ್ಲಂತ ಮಹಾ ಮೇಧಾವಿಗಳು, ವ್ಯಾಸರು ಬರೆದಿರ್ತಕ್ಕಂಥ ಎಲ್ಲ ಚರಿತ್ರೆಗಳನ್ನ ಬರೆದಿರ್ತಕ್ಕಂತಹ ಸೂತ ಪುರಾಣಿಕರು ಯಾವ ಶೌನಕಾದಿ ಋಷಿಮುನಿಗಳಿಗೆ ಪರಮಶ್ರೇಷ್ಠವಾಗಿರ್ತಕ್ಕಂತಹ ನೈಮಿಷಾರಣ್ಯ ಎನ್ನುವಂತಹ ಅರಣ್ಯ ಪ್ರದೇಶದಲ್ಲಿ ತಮ್ಮ ಶಿಷ್ಯರನ್ನ ಉದ್ದೇಶಿಸಿ ಈ ಚರಿತ್ರೆಯನ್ನ ಹೇಳ್ತಾ ಇದ್ದಾರೆ ಅನ್ನುವಂತಹ ಮಾತು. ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂದ್ರೆ, ಸೂತ ಪುರಾಣಿಕರು ಹೇಳ್ತಾ ಇದ್ದಾರೆ, ಶೌನಕರೇ, ನಾನು ಈಗ ನಿಮಗೆ ಹೇಳ್ತಕ್ಕಂತಹ ಚರಿತ್ರೆ ಈಗಿನದಲ್ಲ, ಇದು ನನ್ನ ಬಾಯಿಂದ ಉದ್ಭವವಾಗಿರ್ತಕ್ಕಂತಹದ್ದಲ್ಲ. ಈಗಾಗಲೇ ಕೈಲಾಸಪುರದಲ್ಲಿ ದೇವಾದಿದೇವನಾಗಿರ್ತಕ್ಕಂತಹ ಮಹಾದೇವನು ನಂದೀಶ್ವರನಿಗೆ ಉಪದೇಶ ಮಾಡಿರ್ತಕ್ಕಂತಹ ಆ ಪಾರ್ವತೀ ದೇವಿಯ ಚರಿತ್ರೆಯನ್ನ ನಾನು ನಿಮಗೆ ಉಪದೇಶ ಮಾಡ್ತಾ ಇದ್ದೇನೆ. ಅದನ್ನ ಶಾಂತ ಚಿತ್ತದಲ್ಲಿ ಕೇಳಿ ನೀವೆಲ್ಲ ಧನ್ಯರಾಗಿರಿ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾನೆ. ಆಗ ಶೌನಕಾದಿಗಳೆಲ್ಲರೂ ಕೂಡ ಬಹಳ ಶ್ರದ್ಧಾಪೂರ್ವಕವಾಗಿ ಆ ಚರಿತ್ರೆಯನ್ನ ಶ್ರವಣ ಮಾಡ್ತಾ ಇದ್ದಾರೆ. ನಾವು ಎಷ್ಟು ಪುಣ್ಯಾತ್ಮರಿದ್ದೀವಿ, ಸಾಕ್ಷಾತ್ ಪಾರ್ವತೀ ದೇವಿಯ ರಾಜರಾಜೇಶ್ವರಿಯ ಚರಿತ್ರೆಯನ್ನ ಕೇಳುವಂತಹ ಭಾಗ್ಯ, ನಮ್ಮ ಗುರು ಸಮ್ಮುಖದಿಂದ ಕೇಳುವಂತಹ ಭಾಗ್ಯ ನಮಗೆ ಪ್ರಾಪ್ತಿಯಾಗಿದೆ ಅಂತೇಳಿ ಬಹಳ ಶಾಂತಚಿತ್ತರಾಗಿ ಕೇಳ್ತಾ ಇದ್ದಾರೆ. ಆಗ ಅವ್ರು ಹೇಳ್ತಾ ಇದ್ದಾರೆ, ಯಾವ ಶಿವಪುರ ಅಂತಕ್ಕಂತಹ ಕೈಲಾಸಪುರ ಯಾವ ರೀತಿಯಾಗಿತ್ತಂದ್ರೆ ಚಂದ್ರಕಾಂತ ಮತ್ತು ಸೂರ್ಯಕಾಂತದ ಶಿಲೆಗಳಿಂದ, ನಾನಾ ಪ್ರಕಾರವಾಗಿರ್ತಕ್ಕಂತಹ ಬಂಡೆಗಲ್ಲುಗಳಿಂದ ನಿರ್ಮಾಣವಾಗಿರ್ತಕ್ಕಂತಹ ಆ ಕೈಲಾಸಪುರದ ವರ್ಣನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲ ಮನೆಗಳು ಕೂಡ ಚಂದ್ರಕಾಂತ ಶಿಲೆ ಮತ್ತು ಸೂರ್ಯಕಾಂತದ ಶಿಲೆಗಳಿಂದ ನಿರ್ಮಾಣವಾಗಿರ್ತಕ್ಕಂತಹ ಮನೆಗಳಲ್ಲಿದ್ದುವಂತೆ. ಈಗ ಈಗ ನಾವೆಲ್ಲ ಮನೆಗಳಲ್ಲಿ ಏನು ಟೈಲ್ಸು, ಗ್ರಾನೈಟ್ ಎಲ್ಲ ಹಾಕಿ ಯಾವ ಪ್ರಕಾರವಾಗಿ ಮಾಡ್ತಾ ಇದ್ದೀವಲ್ಲ, ಅಂದ ಚಂದ ಮಾಡ್ಕೊಳ್ತಿದ್ದೀವಲ್ಲ, ಆ ಕೈಲಾಸಪುರದಲ್ಲಿ ಕೂಡ ಚಂದ್ರಕಾಂತದ ಶಿಲೆಗಳು ಅವು ಎಷ್ಟು ಪ್ರಕಾಶಮಾನವಾಗಿರ್ತಕ್ಕಂಥವು. ಅಂತಹವುಗಳಿಂದ ಆ ಕೈಲಾಸಪುರ ಅಂತಕ್ಕಂತಹದ್ದು ಮೆರಿತಾ ಇತ್ತು.
ಆ ಕೈಲಾಸದಲ್ಲಿ ಬೆಕ್ಕು, ಇಲಿ, ಸಾರಂಗ, ಹಾವು, ಮುಂಗುಲಿ ಇವೆಲ್ಲವುಗಳು ಯಾವ ರೀತಿಯಾಗಿ ಇದ್ವು ಅಂದ್ರೆ ಸ್ನೇಹದಿಂದ ಇದ್ವು ಅವೆಲ್ಲ. ಒಂದಕ್ಕೊಂದು ಚಿನ್ನಾಟ ಆಡ್ತಾ ಇದ್ವಂತೆ. ಈ ಭೂಲೋಕದಲ್ಲಿ ಹಂಗಲ್ಲ. ಹಾವನ್ನ ಕಂಡ್ರೆ ಮುಂಗ್ಸಿ ಆಗಲ್ಲ, ಮುಂಗ್ಸಿನ ಕಂಡ್ರೆ ಹಾವಿಗೆ ಆಗಲ್ಲ, ಬೆಕ್ಕನ ಕಂಡ್ರೆ ಇಲಿಗಾಗಲ್ಲ, ಇಲಿನ ಕಂಡ್ರೆ ಬೆಕ್ಕಿ ಆಗಲ್ಲ. ಇಲ್ಲಿ ಒಂದಕ್ಕೊಂದು ವೈರತ್ವ. ಆನೆನ ಕಂಡ್ರೆ ಸಿಂಹಕ್ಕಾಗಲ್ಲ, ಸಿಂಹನ ಕಂಡ್ರೆ ಆನೆಕ್ಕಾಗಲ್ಲ. ಈ ರೀತಿಯಾಗಿ ಈ ಭೂಲೋಕದಲ್ಲಿ ಇರ್ತಕ್ಕಂತಹ ನಾವುಗಳು ಈ ಒಂದಕ್ಕೊಂದು ವೈರತ್ವದಿಂದ ಇಲ್ಲಿ ಇದ್ದೀವಿ ನಾವು. ಅಣ್ಣನ ಕಂಡ್ರೆ ತಮ್ಮಗಾಗಲ್ಲ, ತಮ್ಮನ ಕಂಡ್ರೆ ಅಣ್ಣಗಾಗಲ್ಲ. ಇದು ನಾವು ಮನುಷ್ಯರ ವಿಚಾರಕ್ಕೆ ಬಂದರೆ. ಹೀಗೆ ಪಕ್ಕದ ಮನೆಯವ್ರನ್ನ ಕಂಡ್ರೆ ಇನ್ನೊಬ್ರಿಗೆ ಆಗೋದಿಲ್ಲ, ಇನ್ನೊಬ್ಬರು ಕಂಡ್ರೆ ನೆರೆ ಮನೆಯವ್ರಿಗೆ ಆಗೋದಿಲ್ಲ. ಈ ಓಣೆ ಈ ಓಣೆಯವ್ರನ್ನ ಕಂಡ್ರೆ ಇನ್ನೊಂದು ಓಣೆಯವ್ರಿಗೆ ಆಗೋದಿಲ್ಲ, ಆ ಓಣೆಯವ್ರನ್ನ ಕಂಡ್ರೆ ಈ ಓಣೆಯವ್ರಿಗೆ ಆಗೋದಿಲ್ಲ, ಒಂದು ಊರನ್ನು ಕಂಡ್ರೆ ಇನ್ನೊಂದು ಊರ. ಇಲ್ಲೆಲ್ಲ ವೈರತ್ವದಿಂದ ಕೂಡಿರ್ತಕ್ಕಂಥದ್ರಿಂದ ಇದು ಸಾಮಾನ್ಯ ನರಲೋಕವಾಗಿದೆ ಇವತ್ತು ನರಲೋಕ. ಕೈಲಾಸದಲ್ಲಿ ಇಲ್ಲಿ ಈ ರೀತಿಯಾಗಿಲ್ಲ. ಅಲ್ಲಿ ಆ ಕೈಲಾಸದಲ್ಲಿ ಒಂದಕ್ಕೊಂದು ಸ್ನೇಹಮಯವಾಗಿ ತಮ್ಮಲ್ಲಿರ್ತಕ್ಕಂಥ ವೈರತ್ವವನ್ನೇ ಮರೆತು ಅವು ಸ್ನೇಹಪೂರ್ವಕವಾಗಿ ಜೀವನ ಮಾಡ್ತಾ ಇದ್ದಾವೆ. ಯಾಕೆ ಮಾಡ್ತಾ ಇದ್ದಾವೆ ಅಂದ್ರೆ ಅದು ದೇವಾದಿ ದೇವನಾಗಿರ್ತಕ್ಕಂತಹ ಮಹಾದೇವನ ಸ್ಥಳ, ಪರಶಿವನ ಸ್ಥಳ. ಅಲ್ಲಿ ವೈರತ್ವ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಅಲ್ಲಿ ಅವುಗಳೆಲ್ಲ ಸ್ನೇಹಪೂರ್ವಕವಾಗಿ ವಾಸವಾಗಿದ್ದುವು. ಮತ್ತು ಅಲ್ಲಿ ನಾನಾ ಪ್ರಕಾರವಾಗಿರ್ತಕ್ಕಂತಹ ಗಿಡ ಗಿಡ ಮರಗಳು, ತಾಳೆ ಮರ, ತೆಂಗಿನ ಮರ, ಬಾಳೆ ಗಿಡ, ನಾನಾ ಪ್ರಕಾರವಾಗಿರ್ತಕ್ಕಂತಹ ಖರ್ಜೂರದ ಗಿಡಗಳು, ನಾನಾ ಪ್ರಕಾರವಾಗಿರ್ತಕ್ಕಂತಹ ಹಣ್ಣುಗಳು, ಫಲಭರಿತವಾಗಿರ್ತಕ್ಕಂತಹ ಹಣ್ಣುಗಳನ್ನು ಬಿಟ್ಟಿರ್ತಕ್ಕಂತಹ ಗಿಡ ಮರಗಳು ಹೊಂದಿರತಕ್ಕಂತಹದ್ದು ಕೈಲಾಸಪುರವನ್ನು ಹೇಳ್ತಾ ಇದ್ದಾರೆ. ಅಲ್ಲಿ ಅಂತಹ ಮರಗಳ ಮೇಲೆ ಒಂದು ಕೊಂಬೆಯಿಂದ ಮತ್ತೊಂದು ಕೊಂಬೆಗೆ ಹಾರ್ತಕ್ಕಂತಹ ಮರ್ಕಟಗಳು, ಮಂಗಗಳು ಅವೆಲ್ಲ ವಾಸವಾಗಿದ್ದಾವೆ. ನಾನಾ ಪ್ರಕಾರವಾಗಿರ್ತಕ್ಕಂತಹ ಸಿಂಗಳೀಕಗಳು ಇದ್ದಾವೆ. ನಾನಾ ಪ್ರಕಾರವಾಗಿ ಕೋಗಿಗಳು ಕೋಗಿಲೆಗಳು ಸುಸ್ವರದಿಂದ ಹಾಡುಗಳನ್ನು ಹಾಡ್ತಾ ಇದ್ದಾವೆ. ಈ ರೀತಿಯಾಗಿ ಅಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ಬಹಳ ಸುಂದರವಾಗಿ ಅಲ್ಲಿ ವಾಸವಾಗಿದ್ದವು. ಕೈಲಾಸದ ಒಂದು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಲಕ್ಷ ದಶ ಗಾವುದ ಅಳತೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೋ ವಿಸ್ತಾರವಾಗಿರ್ತಕ್ಕಂಥ ಈ ಭೂಮಿ ಭೂಮಿಗಳಾಗಿರ್ತಕ್ಕಂತಹ ವಿಸ್ತಾರದ ಅಂಗದಲ್ಲಿರ್ತಕ್ಕಂತಹ ಆ ಕೈಲಾಸ ಪರ್ವತ ನಾನಾ ಪ್ರಕಾರವಾಗಿ ಎಲ್ಲಿ ನೋಡಿದರಲ್ಲಿ ಶಿವಮಯ, ಎಲ್ಲಿ ನೋಡಿದರಲ್ಲಿ ಋಷಿ ಸಮೂಹ, ಎಲ್ಲಿ ನೋಡಿದರಲ್ಲಿ ಶಿವಭಕ್ತರು, ಎಲ್ಲಿ ನೋಡಿದರಲ್ಲಿ ಆ ಭಗವಂತನನ್ನ ಸ್ಮರಣೆ ಮಾಡ್ತಕ್ಕಂಥವರು, ಎಲ್ಲಿ ನೋಡಿದರಲ್ಲಿ ನೂರಾರು ಬಜಾರುಗಳು, ನೂರಾರು ಅಂಗಡಿಗಳು, ಸಾಲು ಗುಡಿಗಳು, ಸಾಲು ಮನೆಗಳು, ಸಾಲಿನ ಅಂಗಡಿಗಳು, ಸಾಲು ಸಾಲು ಗೋಪುರಗಳು. ಈ ಪ್ರಕಾರವಾಗಿ ಎಲ್ಲೆಂದರಲ್ಲಿ ಆ ಈ ಕೈಲಾಸಪುರ ಅಂತಕ್ಕಂತಹದ್ದು ವಿಜೃಂಭಣೆಯಿಂದ ಮೆರಿತಾ ಇತ್ತು. ಮನೆ ಮನೆಗೆ ಐರಾವತ ಅಂದ್ರೆ ಒಂದೊಂದು ಮನೆಗೆ ಐರಾವತ ಅಂದ್ರೆ ಆನೆಗಳು, ಒಂದೊಂದು ಮನೆಗೆ ಆನೆಗಳು, ಒಂದೊಂದು ಮನೆಗೆ ಕುದುರೆಗಳು, ಒಂದೊಂದು ಮನೆಗೆ ಒಂಟೆಗಳು, ಎಲ್ಲಾ ಮನೆಗಳಲ್ಲಿ ನಾನಾ ಪ್ರಕಾರವಾಗಿರ್ತಕ್ಕಂತಹ ಸಂಪದ್ಭರಿತವಾಗಿರ್ತಕ್ಕಂತಹ ಪುರ.
ಇವಾಗ ನಾವು ಭೂಲೋಕದಲ್ಲಿ ಏನಿದಾವೆ ಅಂದರೆ ಆನೆ ಒಂಟೆ ಇಲ್ಲ. ಪ್ರತಿಯೊಂದು ಮನೆಗೆ ಮೋಟ್ರ್ ಬೈಕು, ಪ್ರತಿಯೊಂದು ಮನೆಗೆ ಕಾರು, ಪ್ರತಿಯೊಂದು ಮನೆಗೆ ಟ್ಯಾಕ್ಟ್ರಿ, ಪ್ರತಿಯೊಂದು ಮನೆಗೆ ಬಂಡಿ. ನಾವೇನು ಈ ಪ್ರಕಾರ ಮಾಡ್ಕೊಂಡಿದ್ದೀವಲ್ಲ, ಇವೆಲ್ಲ ಮುರಿದೋಗವು, ನಮ್ಮ ಕೆಟ್ಟವು, ಪೆಟ್ರೋಲ್ ಡೀಸೆಲ್ ಎಲ್ಲ ಹಾಕ್ಸ್ಬೇಕು. ಆದರೆ ಕೈಲಾಸದಲ್ಲಿ ಆಗಲ್ಲ. ಆನೆಗಳು, ಒಂಟೆಗಳು, ಕುದುರೆಗಳು, ನಾನಾ ಪ್ರಕಾರವಾಗಿರ್ತಕ್ಕಂತಹ ರಥಗಳು, ಇವೆಲ್ಲವುಗಳನ್ನು ಮಾಡಿಕೊಂಡು ಆ ಮನೆಗಳಿಗೆ ಒಡೆಯರಾಗಿದ್ದರು. ಮತ್ತು ತಮ್ಮ ಮನೆಯ ಕಾಂಪೌಂಡಿನಲ್ಲಿ ನಾನಾ ಪ್ರಕಾರವಾಗಿರ್ತಕ್ಕಂತಹ ಕಾರಂಜಿಗಳನ್ನು, ನೀರು ತುಂಬತಕ್ಕಂತಹ ಕಾರಂಜಿ, ಅದೇ ಮನೆಯಲ್ಲಿ ಸುಂದರವಾಗಿರ್ತಕ್ಕಂಥ ಒಂದು ಉದ್ಯಾನವನ, ಇವೆಲ್ಲವುಗಳನ್ನು ಆ ಪಡೆದುಕೊಂಡಿರ್ತಕ್ಕಂಥವರು ಆ ಕೈಲಾಸಪುರದವರು. ಅದಕ್ಕೆ ನಾವೇನು ಕೇಳ್ತೀವಿ, ಪರಮಾತ್ಮ ನಮ್ಮನ್ನು ಕೈಲಾಸಕ್ಕೆ ಕರ್ಕೊಳಪ್ಪ ಅಂತ ಹೇಳ್ತೀವಿ. ಯಾಕೆಂದ್ರೆ ಅಲ್ಲಿ ಏನು ಬೇಕು ಎಲ್ಲವೂ ನಮಗೆ ಇದೆ ಅಲ್ಲಿ. ಇಲ್ಲಿ ಹಂಗಲ್ಲ, ಏನು ಬೇಕಂದ್ರೂ ಕೂಡ ಪಡ್ಕೋಬೇಕು, ಇಲ್ಲಾಂದ್ರೆ ಜಗಳಾಡಬೇಕು, ಇಲ್ಲಾಂದ್ರೆ ಗುದ್ದಾಡಬೇಕು, ಕೋರ್ಟಿಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು. ನಿರಾ ಪರ್ಯಂತರವಾಗಿ ನಿತ್ಯ ನಿತ್ಯವೂ ಕೂಡ ತಂದೆ ತಾತ ಮಗ ಮೊಮ್ಮಗ ಎಲ್ಲರೂ ದುಡಿದು ಸಂಪಾದನೆ ಮಾಡಿದ್ರು ಕೂಡ ಅಷ್ಟು ಆಸ್ತಿ ಸಂಪಾದನೆ ಮಾಡೋಕ್ಕಾಗಲ್ಲ. ಅಷ್ಟೆಲ್ಲ ಮಾಡಿ ನಾವು ಸಂಪಾದನೆ ಮಾಡಬೇಕಾಗ್ತದೆ ಇಲ್ಲಿ. ಆದರೆ ಅಲ್ಲಿ ಭಗವಂತನ ಸಾಯುಜ್ಯಕ್ಕೆ ಹೋಗ್ಬಿಟ್ರೆ ಅವು ತನ್ನಿಂದ ತಾನಾಗಿ ಅವು ಪ್ರಾಪ್ತಿಯಾಗ್ತವೆ. ಯಾರ್ಯಾರು ಎಷ್ಟೆಷ್ಟು ಪುಣ್ಯ ಮಾಡ್ಯಾರೋ ಅಷ್ಟಷ್ಟು ಅಲ್ಲಿ ಪ್ರಾಪ್ತಿಯಾಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಆ ಒಂದು ಕೈಲಾಸಪುರವರದಲ್ಲಿ ಭಕ್ತಾದಿಗಳು ಎಂಥ ಭಕ್ತರಿದ್ರಂದ್ರೆ ಆ ಪರಮಾತ್ಮನ ದರ್ಶನವನ್ನು ಮಾಡಲಿಕ್ಕೆ ಹೋಗ್ತಕ್ಕಂತಹ ನಾನಾ ರೀತಿಯಾಗಿರ್ತಕ್ಕಂತಹ ಭಕ್ತರು, ಆ ಶಿವನ ದರ್ಶನವನ್ನ ಮಾಡಿ ಒಂದು ಕಡೆ ವಾಪಸ್ ಬರ್ತಕ್ಕಂತಹ ಭಕ್ತಾದಿಗಳು, ಎಲ್ಲರ ಹಣೆಯಲ್ಲಿ ಭಸ್ಮವಿದೆ, ಎಲ್ಲರ ಕೈಯಲ್ಲಿ ಯಾವ ರುದ್ರಾಕ್ಷಿ ಮಾಲೆ ಇದೆ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಆ ಶಿವನ ಲಾಂಛನವನ್ನ ಧಾರಣೆ ಮಾಡಿರ್ತಕ್ಕಂತಹ ಎಲ್ಲ ಜನರು ಕೂಡ, ಎಲ್ಲ ಪ್ರಜೆಗಳು ಕೂಡ ಆ ಪರಮಾತ್ಮನವನ್ನ ದರ್ಶನವನ್ನ ಮಾಡಿಕೊಂಡು ಮಾಡಿಕೊಂಡು ವಾಪಸ್ ಬರ್ತಾ ಇದ್ದಾರೆ. ಈ ರೀತಿಯಾಗಿ ಆ ಕೈಲಾಸಪುರ ಅಂತಕ್ಕಂಥದ್ದು ನಾನಾ ರೀತಿಯಾಗಿ ಕೋಟಿ ಭಾನು ಅಂದ್ರೆ ಕೋಟಿ ಸೂರ್ಯರ ಪ್ರಕಾಶೋಪಾದಿಯಲ್ಲಿ ಆ ಕೈಲಾಸಪುರವರ ಅಂತಕ್ಕಂತಹದ್ದು ಮೆರೀತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇಂತಹ ಕೈಲಾಸದಲ್ಲಿ ದ್ವಾರಪಾಲಕರು ಎಡಬಲದಲ್ಲಿ ನಿಂತುಕೊಂಡು ಆ ಕೈಲಾಸಪುರದಲ್ಲಿ ಅವರು ಶೋಭಾಯಮಾನವಾಗಿ ಬೆಳೀತಾ ಇದ್ದಾರೆ. ಕೈಯಲ್ಲಿ ಡಮರುಗ ತ್ರಿಶೂಲಗಳನ್ನು ಹಿಡಿದುಕೊಂಡು ಹಲಗೆ ನಗಾರಿಗಳನ್ನು ಬಾರಿಸುತ್ತಾ ಹುರಿ ಮೀಸೆಗಳನ್ನು ಹೊತ್ತಿರ್ತಕ್ಕಂತಹ ದ್ವಾರಪಾಲಕರು ಆ ಕೈಲಾಸಪುರವರದಲ್ಲಿದ್ದಾರೆ. ಮತ್ತು ಹರನು ವಟಮೂಲದಲ್ಲಿ ಕುಳಿತಿರೆ ಜಗದೊಡೆಯನಾಗಿರ್ತಕ್ಕಂತಹ ಪರಮಾತ್ಮ ಮಹಾದೇವ ದೇವಾದಿದೇವನಾಗಿರ್ತಕ್ಕಂತಹ ಪರಶಿವ ಆ ಕೈಲಾಸದಲ್ಲಿ ವಿಶಾಲವಾಗಿರ್ತಕ್ಕಂತಹ ಒಂದು ವಟವೃಕ್ಷದ ಕೆಳಗಡೆ ವಿರಾಜಮಾನವಾಗಿ ಕುಳಿತುಕೊಂಡಿದ್ದಾನೆ. ಆಗ ಅಲ್ಲಿರ್ತಕ್ಕಂತಹ ಹರಗಣ, ಸುರಗಣ, ಪ್ರಮಥಗಣ, ಗರುಡರು, ಕಿನ್ನರರು, ಕಿಂಪುರುಷರು ಇವರೆಲ್ಲರೂ ಕೂಡ ಒಂದೇ ವಿಧವಾಗಿ ಆ ಮಹಾಮಹಿಮನಾಗಿರ್ತಕ್ಕಂತಹ ಪರಮಾತ್ಮನನ್ನ ಸ್ಮರಣೆ ಮಾಡ್ತಾ ಇದ್ದಾರೆ, ಓಂಕಾರವನ್ನ ಪಠನೆ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಇಡೀ ಕೈಲಾಸವೂ ಕೂಡ ಶಿವಮಯವಾಗಿ ಹೋಗಿಬಿಟ್ಟಿದೆ.
ಅದೇ ರೀತಿ ವೀರಭದ್ರ, ವಿನಾಯಕ, ಷಣ್ಮುಖ, ಗಣಪತಿ ಈ ರೀತಿ ಆಗ್ತಕ್ಕಂಥ ಎಲ್ಲರೂ ಸೇರಿ ಆ ಜಗದೊಡೆಯನಾಗಿರ್ತಕ್ಕಂತಹ ಪರಶಿವನನ್ನ ಸ್ತುತಿ ಮಾಡ್ತಾ ಇದ್ದಾರೆ. ಶ್ರುತಿಗಳು, ಸ್ಮೃತಿಗಳು, ಪುರಾಣಗಳು ನಾನಾ ಪ್ರಕಾರವಾಗಿ ಆ ಮಹಾದೇವನ ಒಂದು ಚರಿತ್ರೆಯನ್ನ, ಆತನ ವರ್ಣನೆಯನ್ನ ನಾನಾ ಪ್ರಕಾರವಾಗಿ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಆ ಜಗದೊಡೆಯನಾಗಿರ್ತಕ್ಕಂತಹ ಆ ಪರಶಿವನ ಕೈಲಾಸ ನಾನಾ ಪ್ರಕಾರವಾಗಿ ಉನ್ನತೋನ್ನತವಾಗಿ ಅಲ್ಲಿ ಕಂಗೊಳಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ.
ಇಪ್ಪರ
ಜಗದೊಡೆಯನಾಗಿರ್ತಕ್ಕಂತಹ ದೇವಾದಿದೇವನಾಗಿರ್ತಕ್ಕಂತಹ ಮಹಾದೇವ ಎಲ್ಲ ಗರುಡರು, ಕಿನ್ನರರು, ಕಿಂಪುರುಷರು, ಋಷಿ ಸಮೂಹವು, ಶಿವಭಕ್ತಗಣ, ಹರಗಣ, ಭೂತಗಣ ಎಲ್ಲ ಸಮೇತವಾಗಿ ಅವರ ಜಯಕಾರದೊಂದಿಗೆ ವಿರಾಜಮಾನವಾಗಿ ಆ ವಟವೃಕ್ಷದ ತನ್ನ ಆಸನದ ಮೇಲೆ ಕುಳಿತಿರಬೇಕಾದ್ರೆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತೀ ದೇವಿ ಅಲ್ಲಿಗೆ ಬರ್ತಾ ಇದ್ದಾಳೆ. ಯಾವ ರತ್ನದ ದಿವ್ಯ ರತ್ನಗಳಿಂದ ಕೂಡಿರ್ತಕ್ಕಂತಹ ಆರತಿಯನ್ನ ಮಾಡಿಕೊಂಬಂದು ಆ ಜಗದೊಡೆಯನಾಗಿರ್ತಕ್ಕಂತಹ ಪರಮಾತ್ಮನಿಗೆ, ಆ ದೇವಾದಿದೇವನಾಗಿರ್ತಕ್ಕಂತಹ ಮಹಾದೇವನಿಗೆ ಆ ತಾಯಿ ಆರತಿಯನ್ನ ಮಾಡ್ತಾ ಇದ್ದಾಳೆ. ಯಾವಾಗ ಆ ಜಗನ್ಮಾತೆ ಆ ಪರಶಿವನಿಗೆ ಆರತಿಯನ್ನ ಮಾಡಿ ಆತನಿಗೆ ನಮಸ್ಕಾರವನ್ನ ಮಾಡಿ ಪ್ರದಕ್ಷಿಣೆಯನ್ನ ಹಾಕಿ ನಮಸ್ಕಾರವನ್ನ ಮಾಡಿ ಆ ತಾಯಿ ಜಗನ್ಮಾತೆ ನಾನಾ ಪ್ರಕಾರವಾಗಿ ಆತನಿಗೆ ಜಯಕಾರವನ್ನ ಮಾಡ್ತಾ ಇದ್ದಾಳೆ. ಯಾವಾಗ ಜಯಕಾರವನ್ನ ಮಾಡಿ ಆತನಿಗೆ ನಮಸ್ಕರಿಸಿ ಆ ಭಗವಂತನಿಗೂ ಕೂಡ ಶುಭವಾಗಲಿ ಎಂದು ಆಶೀರ್ವದಿಸಿ ಆ ಜಗನ್ಮಾತೆ ಕೈ ಮುಗಿದು ನಿಂತಾಗ ಅವಾಗ ಪರಮಾತ್ಮ ಏನ್ ಮಾಡ್ತಾ ಇದ್ದಾನಂದ್ರೆ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ದೇವಿಯನ್ನ ಕರ್ಕೊಂಡು ಆ ಗೌರಿಯನ್ನ ತನ್ನ ಎಡದ ತೊಡೆಯ ಮೇಲೆ ಆ ದೇವಿಯನ್ನ ಕೂಡಿಸಿಕೊಳ್ತಾ ಇದ್ದಾನೆ. ಯಾರು? ದೇವಾದಿದೇವನಾಗಿರ್ತಕ್ಕಂಥ ಮಹಾದೇವ. ಯಾವಾಗ ಆ ದೇವ ಆ ಪಾರ್ವತಿಯನ್ನ ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡಾಗ ಆಗ ಅಲ್ಲಿ ನಾನಾ ಪ್ರಕಾರವಾಗಿರ್ತಕ್ಕಂತಹ ಪುಷ್ಪದ ಮಳೆ ಬೀಳ್ತಾ ಇದೆ, ನಾನಾ ಪ್ರಕಾರವಾಗಿರ್ತಕ್ಕಂತಹ ಹೂವಿನ ಮಳೆ ಬೀಳ್ತಾ ಇದೆ. ಇಡೀ ಸಭೆ, ಕೈಲಾಸದಲ್ಲಿರ್ತಕ್ಕಂತಹ ಶಿವನ ಸಭೆ ಅದನ್ನ ಕಂಡು ಆನಂದ ಪರವಶವಾಗಿ ಆ ಜಗನ್ಮಾತೆಯನ್ನ ಯಾವ ಯಾವ ಜಗದೊಡೆಯನಾಗಿರ್ತಕ್ಕಂತಹ ಮಹಾದೇವನ ತೊಡೆಯನ್ನೇ ಏರಿ ಕುಳಿತಿರ್ತಕ್ಕಂತಹ ಪಾರ್ವತಿಯನ್ನ, ಅವರ ವೈಭವವನ್ನ ಕಂಡಿರ್ತಕ್ಕಂತಹ ಅಲ್ಲಿರುವಂತಹ ನಂದೀಶ್ವರ ಭಾವಪರವಶನಾಗಿ, ಭಕ್ತಿ ಪರವಶನಾಗಿ ನಾನಾ ಪ್ರಕಾರವಾಗಿ ಆ ದೇವನನ್ನ ಕುರಿತು ಸ್ತುತಿಯನ್ನ ಮಾಡ್ತಾ ಇದ್ದಾನೆ. ಈ ರೀತಿ ಸ್ತುತಿಯನ್ನ ಮಾಡ್ತಾ ಇರಬೇಕಾದ್ರೆ ಆನಂದ ಪರವಶವಾಗಿ ದೀರ್ಘದಂಡ ವಂದನೆಗಳನ್ನ ಮಾಡಿ, ದೀರ್ಘದಂಡ ನಮಸ್ಕಾರಗಳನ್ನ ಮಾಡಿ ಆ ನಂದೀಶ್ವರ ಆ ಪರಶಿವನಲ್ಲಿ ನಮಸ್ಕಾರ ಮಾಡಿ ಕುತ್ಕೊಂಡಿದ್ದಾನೆ.
ಆಗ ಶಿವ ಹೇಳ್ತಾ ಇದ್ದಾನೆ, ಯಾಕಪ್ಪ ನಂದೀಶ್ವರ, ಏನಾಗಿದೆ, ಯಾಕೆ ನೀನು ದೀರ್ಘದಂಡ ನಮಸ್ಕಾರ ಮಾಡಿ ಕೂತ್ಕೊಂಡಿದೀಯಲ್ಲ, ಮನಸ್ಸಿನಲ್ಲಿ ಏನೋ ಆಪೇಕ್ಷೆ ಇದೆ, ಏನೋ ಕೇಳಬೇಕಂತ ಮಾಡಿದೀ, ಕೇಳಪ್ಪ ಅಂತಂದೇಳಿ ಆ ಶಿವ ಹೇಳ್ತಾನೆ. ಯಾವಾಗ ಆ ರೀತಿ ಹೇಳಿದಾಗ ನಂದೀಶ್ವರ ಹೇಳ್ತಾ ಇದ್ದಾನೆ, ನೀನು ಜಗದೊಡೆಯ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ನೀನು, ನಿನ್ನಂಥ ದೇವಾದಿದೇವನಾಗಿರ್ತಕ್ಕಂಥ ಮಹಾದೇವ ನೀನು. ಆದರೂ ಕೂಡ ನೀನು ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿಯನ್ನ ನಿನ್ನ ತೊಡೆಯ ಮೇಲೆ ಕೂತ್ಕೊಂಡಿದ್ದೀಯ ಅಂದ್ರೆ ಆ ತಾಯಿ ನಿನಗೆ ಎಷ್ಟು ಪ್ರೀತಿಗೆ ಪಾತ್ರರಾಗಿರಬಹುದು, ಆಕೆಯ ಶಕ್ತಿ ಎಂತಹದ್ದಿರಬಹುದು. ಆ ಜಗನ್ಮಾತೆಯ ಚರಿತ್ರೆಯನ್ನು ನನಗೆ ಕೇಳಬೇಕು ಅಂತಕ್ಕಂಥ ಆಸೆಯಾಗಿದೆ. ದಯವಿಟ್ಟು ಎನ್ನ ಕಿವಿಯಲ್ಲಿ ಆ ಪಾರ್ವತೀ ದೇವಿಯ ರಾಜರಾಜೇಶ್ವರಿಯ ಆ ಜಗನ್ಮಾತೆಯ ಚರಿತ್ರೆಯನ್ನು ಎನ್ನ ಕಿವಿಯಲ್ಲಿ ನೀನು ಹೇಳಿ ಎನ್ನನ್ನು ಉದ್ಧಾರ ಮಾಡಪ್ಪ ಭಗವಂತ ಅಂತೇಳಿ ಯಾರು ಆ ನಂದೀಶ್ವರ ಕೇಳ್ತಾ ಇದ್ದಾನೆ. ಯಾವಾಗ ಈ ಪ್ರಕಾರವಾಗಿ ಕೇಳಿದಾಗ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ಆ ಶಿವ ಹೇಳ್ತಾ ಇದ್ದಾನೆ, ಆಯ್ತಪ್ಪ, ನಿನಗೆ ಬರೀ ಕಿವಿಯಲ್ಲಿ ಮಾತ್ರವಲ್ಲ, ಈ ಚರಿತ್ರೆಯನ್ನು ನೀನೊಂದೇ ಅಲ್ಲ, ಜಗತ್ತಿನ ಅನೇಕ ಜನಗಳು ಕೂಡ, ಜಗತ್ತಿನ ನಾನಾ ಪ್ರಕಾರವಾಗಿರ್ತಕ್ಕಂಥ ಎಲ್ಲರೂ ಭಕ್ತರು ಕೂಡ ಈ ಚರಿತ್ರೆಯನ್ನ ಕೇಳಿ ಉದ್ಧಾರವಾಗುವಂತಹ ಸಮಯ ಬಂದಿದೆ. ಅದಕ್ಕೆ ನಿನ್ನನ್ನು ನಿಮಿತ್ತ ಮಾಡಿ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತೀ ದೇವಿಯ ಚರಿತ್ರೆಯನ್ನ ಹೇಳ್ತಾ ಇದ್ದೇನೆ. ಈ ಶಿವ ಸಮೂಹದಲ್ಲಿರ್ತಕ್ಕಂತಹ ಎಲ್ಲ ಋಷಿ ಸಮೂಹಗಳು ಎಲ್ಲರೂ ಕೂಡ ಈ ಚರಿತ್ರೆಯನ್ನ, ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತೀ ದೇವಿಯ ಚರಿತ್ರೆಯನ್ನ ಕೇಳಿ ನೀವೆಲ್ಲರೂ ಕೂಡ ಪಾವನರಾಗಿರಿ ಅಂತೇಳಿ ಆ ಜಗದ ಜಗದೊಡೆಯನಾಗಿರ್ತಕ್ಕಂತಹ ಪರಮಾತ್ಮ ಆ ದೇವಿಯ ಚರಿತ್ರೆಯನ್ನು ಹೇಳ್ತಾ ಇದ್ದಾನೆ. ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಅಂತಕ್ಕಂತಹದ್ದು ಏನೂ ಇಲ್ಲದಾಗ, ಏನೇನೂ ಇಲ್ಲದಾಗ ಆ ಸಂದರ್ಭದಲ್ಲಿ ಒಂದು ಶಕ್ತಿ ಅಂತಕ್ಕಂತಹದ್ದು ಇತ್ತು. ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿ, ಬ್ರಹ್ಮ ವಿಷ್ಣು ಮಹೇಶ್ವರರನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಶಕ್ತಿಯ ಚರಿತ್ರೆಯನ್ನು ಹೇಳ್ತಾ ಇದ್ದೀನಿ. ಅನೇಕ ಜಗತ್ತಿನಲ್ಲಿ ಎಲ್ಲ ಜೀವಿಗಳಿಗೂ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಕ್ಕಂತಹ ಆ ಜಗನ್ಮಾತೆಯ ಚರಿತ್ರೆಯನ್ನು ಹೇಳ್ತಾ ಇದ್ದೀನಿ. ಬ್ರಹ್ಮ ವಿಷ್ಣು ಮಹೇಶ್ವರರು ಆ ಶಕ್ತಿಯಿಂದ ಪಡ್ಕೊಂಡಿರ್ತಕ್ಕಂತಹ ಒಂದು ಶಕ್ತಿಯ ಬಗ್ಗೆ ಮಹಿಮೆಯನ್ನು ನಾನು ನಿನಗೆ ಹೇಳ್ತಾ ಇದ್ದೇನೆ. ಯಾವ ಮಧುಕೈಟಭರ ಹತವನ್ನು ಮಾಡಿರ್ತಕ್ಕಂತಹ ಚರಿತ್ರೆಯನ್ನ, ಮಹಿಷಾಸುರನನ್ನು ಸಂಹಾರ ಮಾಡಿರ್ತಕ್ಕಂತಹ ಚರಿತ್ರೆಯನ್ನ, ಶುಂಭಾನಿಶುಂಭರು, ರಕ್ತಬೀಜಾಸುರರು ಇವೆಲ್ಲರನ್ನ ಸಂಹಾರ ಮಾಡಿರ್ತಕ್ಕಂತಹ ದೇವಿಯ ಮಹಿಮೆಯನ್ನ ಇವತ್ತು ನಿನಗೆ ಹೇಳ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಇದರೊಳಗೆ ಜ್ಞಾನ ಮಾರ್ಗವನ್ನ ತಿಳಿಯಬೇಕಂದ್ರೆ ಜ್ಞಾನದ ಮಾರ್ಗವನ್ನು ಕೂಡ ನಿನಗೆ ಉಪದೇಶ ಮಾಡ್ತಾ ಇದ್ದೇನೆ ಅಂತೇಳಿ ಆ ಜಗದೊಡೆಯನಾಗಿರ್ತಕ್ಕಂತಹ ಪರಮಾತ್ಮ ಆ ನಂದೀಶ್ವರನಿಗೆ ಈ ದೇವಿಯ ಚರಿತ್ರೆಯನ್ನು ಹೇಳಲಿಕ್ಕೆ ಆರಂಭ ಮಾಡ್ತಾ ಇದ್ದಾನೆ.
ಜಗನ್ಮಾತೆಯಾಗಿರ್ತಕ್ಕಂತಹ ಆ ಪಾರ್ವತೀ ದೇವಿ ರಾಜರಾಜೇಶ್ವರಿ ಅನ್ನುವಂತಹ ಆ ಶಕ್ತಿ ಏನಿತ್ತಲ್ಲ, ಅಖಿಲಾಂಡ ಬ್ರ ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದದು. ಪೃಥ್ವಿ, ಅಪ್ಪು, ವಾಯು, ತೇಜ, ಆಕಾಶ ಅನ್ನುವಂತಹ ಪಂಚಮಹಾಭೂತಗಳನ್ನ ನಾನಾ ಪ್ರಕಾರವಾಗಿ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿ ಮೊದಲದು ತಾನು ಒಂದೇ ಆಗಿತ್ತದು. ಒಂದೇ ಆಗಿರುವಂತಹ ವಸ್ತು ಎರಡಾಯ್ತು. ಎರಡು ಯಾವಾಗಾಯ್ತಂದ್ರೆ ತಾನು ಬೇರೆ, ಇಡೀ ಸೃಷ್ಟಿಗೆ ಬೇರೆ ಆಯ್ತು. ಈ ಎರಡು ಬೇರೆಯಾದಾಗ ತಾನು ಒಂದೇ ಆಗಿ ಯಾಕೆ ಇರಬೇಕು ಅಂತೇಳಿ, ತಾನು ಹೊತ್ತು ಕಳೀಬೇಕು ಅಂತೇಳಿ ಅನೇಕ ಬ್ರಹ್ಮಾಂಡಗಳನ್ನ ಸೃಷ್ಟಿ ಮಾಡಿ ಅವುಗಳಲ್ಲಿ ಮೂರು ಶಿಶುಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾಳೆ. ಯಾವುವು? ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಮೂರು ಕಂದಮ್ಮಗಳನ್ನ ಸೃಷ್ಟಿ ಮಾಡಿ ಈ ಒಂದು ಭೂಮಂಡಲದಲ್ಲಿ ಅಂದ್ರೆ ಈ ಬ್ರಹ್ಮಾಂಡದಲ್ಲಿ ಅವರನ್ನ ಬಿಟ್ಟು ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ದೇವಿ ಅದೃಶ್ಯಳಾಗಿ ಹೋಗ್ತಾಳೆ. ಯಾಕೆ ಅಂದ್ರೆ ಆಕೆಗೆ ಬರೇ ಇದು ಒಂದೇ ಬ್ರಹ್ಮಾಂಡ ಅಲ್ಲ, ಇಂಥ ಅಖಿಲಾಂಡ ಕೋಟಿ ಬ್ರಹ್ಮಾಂಡಗಳು ಸಾವಿರ ಸಾವಿರ ಕೋಟಿ ಬ್ರಹ್ಮಾಂಡಗಳಿದ್ದಾವೆ. ಅವೆಲ್ಲ ಬ್ರಹ್ಮಾಂಡಕ್ಕೂ ಆ ತಾಯಿ ಅಡ್ಡಾಡಬೇಕು, ಅಲ್ಲಿರ್ತಕ್ಕಂಥ ಎಲ್ಲ ಭಕ್ತರನ್ನ ಸಲಹಬೇಕು, ಅಲ್ಲಿರ್ತಕ್ಕಂಥ ಸೃಷ್ಟಿ ಕಾರ್ಯವನ್ನೆಲ್ಲ ಈ ತಾಯಿ ಜಗನ್ಮಾತೆ ನೋಡಬೇಕಾಗಿತ್ತು. ಅದಕ್ಕಾಗಿ ಈ ತ್ರಿಮೂರ್ತಿಗಳನ್ನ ಸೃಷ್ಟಿ ಮಾಡಿ ಆ ಜಗನ್ಮಾತೆ ಅದೃಶ್ಯವಾಗಿ ಹೋದಳು. ಯಾವಾಗ ಆ ತಾಯಿ ಅದೃಶ್ಯವಾದಾಗ ಇವರೇನು ಮೂವರಿದ್ರಲ್ಲ, ಬ್ರಹ್ಮ, ವಿಷ್ಣು, ಮಹೇಶ್ವರರು, ಇವರು ಕಣ್ಣು ತೆಗೆದು ನೋಡ್ತಾರೆ, ಏನು ಕಾಣ್ತಾ ಇಲ್ಲ, ಬರೀ ಬ್ರಹ್ಮಾಂಡ ಕಾಣ್ತಾ ಇದೆ, ಬರೀ ಪ್ರಪಂಚ. ಅವಾಗ ಒಬ್ಬರು ಮುಖ ಒಬ್ಬರನ್ನ ನೋಡ್ತಾ ಇದ್ದಾರೆ, ಏನಪ್ಪಾ ನಾವು ಮೂವರು ಒಂದೇ ಕಡೆ ಇದ್ದೇವೆ, ನಮ್ಮನ್ನ ಸೃಷ್ಟಿ ಯಾರು ಮಾಡಿದ್ರು, ನಮ್ಮ ಸೃಷ್ಟಿಯ ಕಾರಣೀಭೂತರು ಯಾರು, ಇದೆಲ್ಲ ಪ್ರಪಂಚ ಇದೆ, ಇಲ್ಲೆಲ್ಲ ಇದೆಲ್ಲ ಬ್ರಹ್ಮಾಂಡ ಇದೆ, ಅನಂತ ಕೋಟಿ ಬ್ರಹ್ಮಾಂಡ ಇದೆ, ಇಲ್ಲಿ ನಮ್ಮನ್ನು ಇಳಿಸಿದಾರಲ್ಲ, ಇಲ್ಲಿ ತಂದಿರ್ತಕ್ಕಂಥವ್ರು ಯಾರು ಅಂತೇಳಿ ತಮ್ಮ ತಳಗೆ ತಾವೇ ಪ್ರಶ್ನೆಯನ್ನ ಮಾಡಿಕೊಂಡ್ರು. ಯಾವಾಗ ಈ ರೀತಿ ಮಾಡಿಕೊಂಡಾಗ ಒಂದು ಅಶರೀರವಾಣಿ ನುಡಿತಾ ಇದೆ. ಏನಂತ ನುಡಿತು? ಎಲೆ ತ್ರಿಮೂರ್ತಿಗಳೇ, ನಿಮ್ಮ ಸೃಷ್ಟಿಯ ಕಾರಣೀಭೂತಳಾಗಿರ್ತಕ್ಕಂಥವಳು ಬೇರೆ ಯಾರು ಅಲ್ಲ, ಆ ಜಗನ್ಮಾತೆಯಾಗಿರ್ತಕ್ಕಂಥ ರಾಜರಾಜೇಶ್ವರಿ ಅನ್ನುವಂತಹ ಒಂದು ಶಕ್ತಿ, ಅತ್ಯದ್ಭುತವಾಗಿರ್ತಕ್ಕಂತಹ ಶಕ್ತಿ ನಿಮ್ಮನ್ನ ಸೃಷ್ಟಿ ಮಾಡಿದೆ ಅಂತ ಹೇಳಿದಾಗ ಅವರಿಗೆ ಆಶ್ಚರ್ಯವಾಯಿತು. ಓಹೋ, ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತೀ ದೇವಿ, ಆ ತಾಯಿ ನಮ್ಮನ್ನ ಸೃಷ್ಟಿ ಮಾಡಿದಳ, ಮತ್ತೆ ಆ ತಾಯಿ ಈಗ ಎಲ್ಲಿದ್ದಾಳೆ ಅಂತಂದ್ರೆ ಆ ತಾಯಿ ಈಗ ಅಲ್ಲಿಲ್ಲ, ಆ ತಾಯಿ ಅದೃಶ್ಯಳಾಗಿ ಹೋಗಿಬಿಟ್ಟಿದ್ದಾಳೆ. ಮತ್ತೆ ನಾವು
ಆಲಿಸಿದವ ವಚನವನು ಮೊಳ ಮೇಲಕ್ಕೆತ್ತಲು ಮತ್ತೆ ನುಡಿದು.
ಆ ದೇವಿಯನ್ನ ಕಳ್ಕೊಂಡಿರ್ತಕ್ಕಂತಹ ತ್ರಿಮೂರ್ತಿಗಳು ಇಡೀ ಬ್ರಹ್ಮಾಂಡವನ್ನ ತಿರುಗಿ ತಿರುಗಿ ಬೇಸತ್ತುಕೊಂಡ್ರವರೆಲ್ಲ, ಯಾರು ನಮ್ಮನ್ನ ಸೃಷ್ಟಿ ಮಾಡಿರೋದು, ನಮ್ಮ ಸೃಷ್ಟಿಗೆ ಕಾರಣೀಭೂತರು ಯಾರು ಅಂತೇಳಿ ಹುಡುಕಿ ಆ ಜಗನ್ಮಾತೆಯನ್ನ ಹುಡುಕ್ತಾ ಹುಡುಕ್ತಾ ಹೋಗ್ತಾ ಇದ್ದಾರೆ. ಕೊನೆಗೆ ಬೇಸತ್ತುಕೊಂಡು ಕೂತ್ಕೊಂಡಾಗ ಆ ಅಶರೀರವಾಣಿ ಅಂತಕ್ಕಂತಹದ್ದು ಒಂದು ನುಡಿತಾ ಇದೆ, ನಭೋವಚನ. ಅದು ಏನು ಹೇಳ್ತದೆ, ನೀವು ಆ ತಾಯಿಯನ್ನ ಈ ರೀತಿಯಾಗಿ ಹುಡುಕಿದ್ರೆ ಸಿಗೋದಿಲ್ಲ, ನೀವು ಎಲ್ಲಿದ್ರೆ ಅಲ್ಲೇ ಕೂತ್ಕೊಳ್ರಿ, ಪದ್ಮಾಸನವನ್ನು ಹಾಕಬೇಕು, ಆ ದೇವಿಯನ್ನ ಕುರಿತು ನಾನಾ ವರ್ಷಗಳ ಪರ್ಯಂತರವಾಗಿ ನೀನು ತಪಸ್ಸನ್ನ ಮಾಡಬೇಕು. ತಪಸ್ಸನ್ನ ಮಾಡಿ ತದೇಕ ಚಿತ್ತದಿಂದ ಆ ದೇವಿಯನ್ನ ಸ್ಮರಣೆ ಮಾಡಿದ್ರೆ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ದೇವಿ ನಿಮ್ಮ ಮುಂದೆ ಪ್ರತ್ಯಕ್ಷಳಾಗ್ತಾಳೆ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಯಾವಾಗ ಆಕೆಯ ವಿಚಾರವನ್ನ ಅರ್ಥ ಮಾಡಿರ್ತಕ್ಕ ಮಾಡಿಕೊಂಡಿರ್ತಕ್ಕಂಥ ಇವರೆಲ್ಲರೂ ತಮ್ಮ ಶರೀರ ಅಂದ್ರೆ ಏನು ಅಂತ ಅರಿತುಕೊಂಡು ಯಾವ ಜಾಗ್ರತ್ ಸ್ವಪ್ನ ಸುಷುಪ್ತಿ ಅನ್ನುವಂಥವುಗಳನ್ನೆಲ್ಲ ಮರೆತು ಯಾವ ಏಕಾಗ್ರ ಚಿತ್ತದಿಂದ ಆ ಪಾರ್ವತೀ ದೇವಿಯನ್ನ ಅಂದ್ರೆ ಆ ರಾಜರಾಜೇಶ್ವರಿಯನ್ನ ಕುಳಿತುಕೊಂಡು ಆ ತ್ರಿಮೂರ್ತಿಗಳ ತಪಸ್ಸನ್ನ ಮಾಡ್ತಾ ಇದ್ದಾರೆ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ನಾನಾ ವರ್ಷಗಳ ಪರ್ಯಂತರವಾಗಿ ಆ ಜಗನ್ಮಾತೆಯನ್ನ ಕುರಿತು ತಪಸ್ಸನ್ನ ಮಾಡ್ತಾ ಇದ್ದಾರೆ. ಅಂತರಂಗದಲ್ಲಿ ಆ ದೇವಿಯನ್ನ ಕುರಿತು ಕುರಿತು ಧ್ಯಾನವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿದ್ದಾಳೆ ಆ ಪಾರ್ವತಿ ಅಂತಕ್ಕಂಥ ವಿಚಾರವನ್ನ ಆ ನಭೋವಚನ ಹೇಳ್ತಾ ಇದೆ. ಚಿನ್ನದ ಕಿರೀಟವನ್ನ ಧಾರಣೆ ಮಾಡಿ ಮುದ್ದು ಮುಖವನ್ನ ಒಳಗೊಂಡು ಪೀತಾಂಬರದ ರೇಷ್ಮೆಯ ಸೀರೆಯನ್ನ ಉಟ್ಟಿರ್ತಕ್ಕಂಥವಳನ್ನ, ಕೈಯಲ್ಲಿ ನಾನಾ ಪ್ರಕಾರವಾಗಿರ್ತಕ್ಕಂಥ ಹಾರಗಳನ್ನ ಹೊಂದಿರತಕ್ಕಂಥವಳು, ನಾನಾ ಪ್ರಕಾರವಾಗಿರ್ತಕ್ಕಂಥ ಆಯುಧಗಳನ್ನ ಹೊಂದಿರತಕ್ಕಂಥವಳು, ಕೊರಳಿನಲ್ಲಿ ನಾನಾ ಪ್ರಕಾರವಾಗಿರ್ತಕ್ಕಂಥ ಆಯುಧವನ್ನ ಪಡ್ಕೊಂಡಿರ್ತಕ್ಕಂಥವಳು, ನೊಡವಿನ ಒಡ್ಯಾಣವನ್ನ ಕಟ್ಟಿಕೊಂಡಿರ್ತಕ್ಕಂಥವಳು, ಯಾವಾಗಲೂ ನಗುಮುಖದಿಂದ ಕೂಡಿರ್ತಕ್ಕಂಥವಳು, ಕಾಲಲ್ಲಿ ಗೆಜ್ಜೆಯನ್ನ ಕಟ್ಟಿಕೊಂಡಿರ್ತಕ್ಕಂಥವಳು, ಸದಾ ನಗುಮುಖದಿಂದ ಥಳಥಳಾಮಯವಾಗಿ ಇರ್ತಕ್ಕ ಹೊಳಿತಾ ಇರ್ತಕ್ಕಂತಹ ಆ ಪಾರ್ವತಿ ದೇವಿಯನ್ನ ನೀವೆಲ್ಲ ಏಕಚಿತ್ತದಿಂದ ಭಜಿಸಿರಿ ಅಂತ ಹೇಳಿದಾಗ ಆ ತ್ರಿಮೂರ್ತಿಗಳು ಆ ಜಗನ್ಮಾತೆಯನ್ನ ಕುರಿತು ನಾನಾ ಪ್ರಕಾರವಾಗಿ ಭಜಿಸ್ತಾ ಇದ್ದಾರೆ, ತಪಸ್ಸನ್ನ ಮಾಡ್ತಾ ಇದ್ದಾರೆ. ಮುಂದಕ್ಕೆ ಏನಾಗ್ತಾ ಇದೆ ನೋಡೋಣ. ಈ ರೀತಿಯಾಗಿ ನಭೋವಚನದ ಒಂದು ಮಾತನ್ನ ಕೇಳಿರ್ತಕ್ಕಂತಹ ತ್ರಿಮೂರ್ತಿಗಳು ಪದ್ಮಾಸನವನ್ನು ಹಾಕಿ ತದೇಕ ಚಿತ್ತದಿಂದ ಧ್ಯಾನವನ್ನ ಮಾಡುತ್ತಾ ಪ್ರಾಣವಾಯುವನ್ನ ಎಳೆದು ತನ್ನ ತಮ್ಮ ಹೃತ್ಕಮಲದಲ್ಲಿ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತೀ ದೇವಿಯನ್ನ ಸ್ಮರಣೆ ಮಾಡುತ್ತಾ ಆನಂದ ಪರವಶರಾಗಿ ಮನ ಮುಳುಗಿ ಏಕಚಿತ್ತದಿಂದ ಆ ಪಾರ್ವತಿ ದೇವಿಯನ್ನ ಭಜಿಸ್ತಾ ಇದ್ದಾರೆ. ಯಾವ ಆ ಜಗನ್ಮಾತೆಯನ್ನ ನಾನಾ ವರ್ಷಗಳ ಪರ್ಯಂತರವಾಗಿ ಅವರು ಕುಂಭಕ, ರೇಚಕ, ಪೂರಕ ಅನ್ನುವಂತಹ ಪ್ರಾಣವಾಯುವನ್ನ ಮಾಡಿ ನಾನಾ ಪ್ರಕಾರವಾಗಿ ಯೋಗ ಧ್ಯಾನಗಳನ್ನು ಮಾಡುತ್ತಾ ಆಕೆಯನ್ನ ಸ್ತುತಿ ಮಾಡುತ್ತಾ ಅಂತರಂಗದಲ್ಲಿ ಆ ಜಗನ್ಮಾತೆಯನ್ನ ಸ್ತುತಿ ಮಾಡ್ತಾ ಇದ್ದಾರೆ. ಸ್ತುತಿ ಮಾಡಿ ಆಗಾಗ ಕಣ್ತೆರೆದು ನೋಡ್ತಾ ಇದ್ದಾರೆ, ಎಲ್ಲಿ ನಮ್ಮ ತಾಯಿ ಬಂದ್ಲ, ಅಮ್ಮ ಬಂದ್ಲ ಅಂತ ನೋಡ್ತಾ ಇದ್ದಾರೆ. ಆದರೂ ಆ ತಾಯಿ ಕಾಣಿಸ್ತಾ ಇಲ್ಲ. ಆಗ ತಮ್ಮ ಮನಸ್ಸಿನೊಳಗೆ ಅನ್ಕೊಳ್ತಾ ಇದ್ದಾರೆ, ಯಾಕೆ ಕಾಣಿಸೆ, ನಮಗೆ ಯಾಕೆ ಕಾಣಿಸ್ತಾ ಇಲ್ಲ, ನಮ್ಮನ್ನು ಯಾಕೆ ರಕ್ಷಿಸಲು ನೀನು ಬರ್ತಾ ಇಲ್ಲ, ನಮಗೆ ನಿನ್ನ ಸ್ವರೂಪವನ್ನು ಯಾಕೆ ತೋರಿಸ್ತಾ ಇಲ್ಲ ಅಂತೇಳಿ ನಾನಾ ಪ್ರಕಾರವಾಗಿ ಆ ತಾಯಿಯನ್ನ ಅವರು ಮನದೊಳಗೆ ಕೇಳ್ತಾ ಇದ್ದಾರೆ. ಈ ರೀತಿಯಾಗಿ ಎಷ್ಟೋ ವರ್ಷಗಳ ಪರ್ಯಂತರವಾಗಿ ಅವರು ಧ್ಯಾನ ಮಾಡಿದಾಗ ಆ ತ್ರಿಮೂರ್ತಿಗಳಿಗೆ ಬಲಗಣ್ಣು ಮತ್ತು ಬಲಭುಜ ಅದರ್ತಾ ಇದೆ, ಅಂದರೆ ಶುಭ ಸೂಚನೆ ತೋರ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ ಅಂತೇಳಿ ಅವರು ತಮ್ಮ ಮನದಲ್ಲಿ ಅಂದ್ಕೊಳ್ತಾ ಇರಬೇಕಾದ್ರೆ ಆ ನಭೋವಚನ ಹೇಳ್ತಾ ಇದೆ, ನಿಮಗೆ ಶುಭ ಸೂಚನೆ ಬರ್ತಾ ಇದೆ, ಇನ್ನು ಕೆಲವೇ ದಿನಗಳಲ್ಲಿ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ದೇವಿ ರಾಜರಾಜೇಶ್ವರಿ ನಿಮಗೆ ದರ್ಶನವನ್ನ ಕೊಡ್ತಾ ಇದ್ದಾಳೆ, ನಿಮ್ಮನ್ನೆಲ್ಲ ಉದ್ಧರಿಸ್ತಾ ಇದ್ದಾಳೆ, ನೀವು ಏನು ಭಯ ಬೀಳಬೇಡ್ರಿ ಅಂತೇಳಿ ಆ ತ್ರಿಮೂರ್ತಿಗಳಿಗೆ ಆ ನಭೋವಚನವನ್ನು ಹೇಳಿದಾಗ ಆಕೆಯ ಮಾ ಆ ಒಂದು ನಭೋವಚನದ ಮಾತನ್ನ ಕೇಳಿರ್ತಕ್ಕಂತಹ ಆ ತ್ರಿಮೂರ್ತಿಗಳು ಆನಂದ ಪರವಶರಾಗಿ ಅದೇ ರೀತಿಯಾಗಿ ತದೇಕ ಚಿತ್ತದಿಂದ ಧ್ಯಾನವನ್ನ ಮಾಡಿದರು ಅನ್ನುವಂಥ ವಿಚಾರವನ್ನ ಯಾವ ಚಿದಾನಂದ ಅವಧೂತರು ಯಾವ ಒಂದನೇ ಅಧ್ಯಾಯದಲ್ಲಿ ಬಹಳ ಸುಂದರವಾಗಿ ಹೇಳಿಕೊಂಡು ಬರ್ತಾ ಇದ್ದಾರೆ.